Hi friends, welcome to my YouTube channel. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ಪೂಜೆ ಮಾಡ್ತಾಯಿದ್ದೀವಿ ತುಳಸಿ ವಿವಾಹ. ಹೇಗಾಗಿದೆ ಕಮೆಂಟ್ ಮಾಡಿ ತಿಳಿಸಿ. ಫುಲ್ ವಿಡಿಯೋನೇ ಹಾಕ್ತಾಯಿದ್ದೀವಿ ನೋಡಿ. ನಾನು ನಮ್ಮತ್ತೆ ಸೇರಿ ಮಾಡ್ತಾಯಿದ್ದೀವಿ. ನಮ್ಮತ್ತೆ ಎಲ್ಲ ರೆಡಿ ಮಾಡ್ಕೊಂಡು ತಟ್ಟೆ ಕೈಯಾಗ ಕೊಟ್ಟಿದ್ವಿ, ಅದಕ್ಕೆ ಹಿಡ್ಕೊಂಡಿದ್ದಾರೆ ನೋಡಿ. ಹೇಗಾಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ನಾವು ನಿಮ್ಮಿಂದನೇ ಬೆಳಿಬೇಕು, ನೀವೇ ಸಪೋರ್ಟ್ ಮಾಡಲಿಲ್ಲ ಅಂದರೆ ಹೇಗೆ? ಸಪೋರ್ಟ್ ಮಾಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನ್ಸಬ್ಸ್ಕ್ರೈಬ್ ಆಗಬೇಡಿ ಫ್ರೆಂಡ್ಸ್, ನಮಗೂ ಬೇಜಾರಾಗುತ್ತೆ. ಸ್ವಲ್ಪ ಖುಷಿಯಾಗಿರುತ್ತೆ ಯಾರೋ ಸಬ್ಸ್ಕ್ರೈಬ್ ಆದ್ರಲ್ಲ ಇವತ್ತು ಅಂತ. ನೀವು ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ನಮಗೆ ಬೇಜಾರಾಗುತ್ತೆ. ಹಾಗಾಗಿ ಯಾರು ಅನ್ಸಬ್ಸ್ಕ್ರೈಬ್ ಆಗಬೇಡಿ. ನಿಮಗೆ ವೀಡಿಯೋ ಇಷ್ಟ ಆಗಿಲ್ಲ ಅಂದರೆ ಸ್ಕಿಪ್ ಮಾಡಿ ನೋಡಿ, ಅನ್ಸಬ್ಸ್ಕ್ರೈಬ್ ಮಾತ್ರ ಆಗಬೇಡಿ ಪ್ಲೀಸ್. ನನ್ನ ರಿಕ್ವೆಸ್ಟ್ ಇದು ನಿಮಗೆ ಎಲ್ರಿಗೂ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿದ್ದೀರೋ ಅವರಿಗೆಲ್ಲ, ಯಾರೆಲ್ಲ ನಮ್ಮ ವೀಡಿಯೋಗೋಸ್ಕರ ವೇಟ್ ಮಾಡ್ತಾಯಿದ್ದೀರೋ ಅವರಿಗೂ thank you so much ಹೇಳ್ತಾ ಇದ್ದೀನಿ. ನಮ್ಮ ವೀಡಿಯೋನ ಇಷ್ಟಪಟ್ಟು ನೋಡ್ತೀರಲ್ವ, thank you. ತುಂಬ ಜನ ನೋಡ್ತಾ ಇದ್ದೀರಾ, ಹೇಳ್ತಾ ಇದ್ದಾರೆ ನೋಡ್ತಾ ಇದ್ದೀವಿ ನಿಮ್ಮದು ವೀಡಿಯೋ ಅಂತ ಹೇಳ್ಬಿಟ್ಟು, ಹಾಗಾಗಿ ಅವರಿಗೋಸ್ಕರ thank you. ನೋಡಿ, ಸಂಜೆ ಮಾಡ್ತಾಯಿದ್ದೀನಿ, ಆರು ಮುಕ್ಕಾಲಾಗಿತ್ತು ಫ್ರೆಂಡ್ಸ್ ಮಾಡೋಷ್ಟೊತ್ತಿಗೆ. ಆರು ಗಂಟೆಗೆಲ್ಲ ಕತ್ಲಾಗ್ಬಿಡುತ್ತಲ್ಲ ಇವಾಗ, ಹಾಗಾಗಿ ಲೇಟ್ ಆಯ್ತು ಸ್ವಲ್ಪ. ಸ್ವಲ್ಪ ಪ್ರಸಾದ ಮಾಡಿದ್ದೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಪ್ರಸಾದ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ ನೋಡಿ. ಹೇಗಾಗಿದೆ ಕಮೆಂಟ್ ಮಾಡಿ. ನನ್ನ ಮಗ ಮೇಲೆ ಕೆಳಗೆ ಓಡಾಡ್ತಾ ಇದ್ದಾನೆ ಫ್ರೆಂಡ್ಸ್. ಇದು ಮೇಲ್ಗಡೆ ಸ್ಟೆಪ್ಸ್ ಹತ್ರ ಅರ್ಧ ಸ್ಟೆಪ್ಸ್ ಇರುತ್ತಲ್ವ, ಅಲ್ಲಿ ಇದೆ ತುಳಸಿ, ಅಲ್ಲೇ ಮಾಡ್ತಾಯಿದ್ದೀನಿ. ಒಳಗಡೆ ಇಡೋಕೆ ದೇವ್ರ ಮನೆಯಲ್ಲಿ ಆಗಲ್ವಲ್ಲ, ಹಾಗಾಗಿ ಇಲ್ಲೇ ಮಾಡ್ತಾಯಿದ್ದೀನಿ. ಹೊರಗಡೆನೇ ಮಾಡಬೇಕು, ಕೆಳಗೆ ಮುಂದೆ ಜಾಗ ಆಗಲ್ಲ, ಹಾಗಾಗಿ ಇಲ್ಲೇ ಇಟ್ಟಿದ್ದೀವಿ. ಸಣ್ಣ ಸಸಿ ಇದೆ ಫ್ರೆಂಡ್ಸ್, ಅಷ್ಟೇನು ದೊಡ್ಡದಿಲ್ಲ, ಹಾಗಾಗಿ ಇಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ದಾರೆ, ವೀಡಿಯೋ ಮಾಡ್ತಾಯಿದ್ದೀಯಲ್ಲ ಅಂತ ಕೇಳಿದೆ, ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದಾರೆ ನೋಡಿ. ಇಲ್ಲಿನೂ ಚಿದುಕ್ತನ ಮಾಡ್ತಾನೆ ನನ್ನ ಮಗ, ಫುಲ್ ತುಂಟ ಫ್ರೆಂಡ್ಸ್, ಅವ್ನು ಹಿಡಿಯೋಕ್ಕೆ ಆಗಲ್ಲ, ಅಷ್ಟು ಚಿದುಕ್ತನ ಮಾಡ್ತಾನೆ ನೋಡಿ. ಹೇಗಾಗಿದೆ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನಾವು ಹಾಕೋ ಮೊದಲನೇ ವೀಡಿಯೋನೇ. ಹಾಗಾಗಿ ವಾಯ್ಸ್ ಓವರ್ ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್ ಕೊಡೋಕ್ಕೆ, ಯಾರು ಬೇಜಾರಾಗಬೇಡಿ. ನಮ್ಮ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ನಿಮ್ಮನೆ ಮಗಳು ಅಂತ ತಿಳ್ಕೊಂಡು ಸಪೋರ್ಟ್ ಮಾಡಿ ನನಗೆ. ನೆಲ್ಲಿಕಾಯಿನ ದೀಪ ಹಚ್ತಾಯಿದ್ದೀವಿ ಫ್ರೆಂಡ್ಸ್. ತುಪ್ಪದ ದೀಪ ಹಚ್ಚಿ ಬೆಳಗ್ತೀವಿ. ನೆಲ್ಲಿಕಾಯಿ ಎರಡು ಇಲ್ಲಾಂದರೆ ಐದು ಇಲ್ಲಾಂದರೆ ಒಂಬತ್ತು ಇಟ್ಟು ಬೆಳಗ್ಬೋದು. ಹಾಗಾಗಿ ಎರಡು ದೀಪ ಹಚ್ತಾಯಿದ್ದೀನಿ ನೋಡಿ. ಆರತಿ ಹಾಡು ಹಾಡಿದರೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಫುಲ್ ವೀಡಿಯೋಗೇನೆ, ಹಾಗಾಗಿ ಅದರದ್ದು ಹಾಡು ಮಿಸ್ ಆಗುತ್ತೆ. ನೋಡಿ ನನ್ನ ಮಗನಿಗೆ ಎಷ್ಟು ಖುಷಿ, ಹಿಂದೆಯಿಂದ ಚೇಷ್ಟೆ ಮಾಡ್ತಾನೆ, ಒಂದು ಕಡೆ ನಿಲ್ಲಲ್ಲ ನೋಡಿ, ಎತ್ಕೊಂಡ್ರೂ ಇರಲ್ಲ ಅವನು. ಆರತಿ ಅವನೇ ತಗೋಬೇಕಂತಾನೆ ಫ್ರೆಂಡ್ಸ್. ಲಾಸ್ಟಿಗೆ ಕೈ ಮುಕ್ಕೊಂಡು ಇಷ್ಟೇ ನೋಡಿ, ತುಳಸಿ ವಿವಾಹ ಮುಗೀತು. ಎಷ್ಟು ಸಂಭ್ರಮ ಫ್ರೆಂಡ್ಸ್, ಎಲ್ಲ ಹಬ್ಬಗಳ್ನೂ ಹಾಗೆ ಚೆನ್ನಾಗಿ ಇಷ್ಟಪಟ್ಟು ಮಾಡ್ತೀವಿ. ನೋಡಿ ಯಾವ ಥರ ಇದೆ ಕಮೆಂಟ್ ಮಾಡಿ ತಿಳಿಸಿ. ನೋಡ್ತೀರಾ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಪ್ಲೀಸ್. ಅವನೇ ಕೈ ಮುಗಿದು ಹೋಗ್ತಾನೆ ನೋಡಿ ಫ್ರೆಂಡ್ಸ್. ನಾವು ಆರತಿ ಕೊಡಿಸಿದ್ರೂ ಅವನು ತೊಗೊತಾನೆ. ನಮ್ಮತ್ತೆ ಕೈ ಮುಗಿತಾ ಇದ್ದಾರೆ. ನಮ್ಮ ಪೂಜೆ ಇವತ್ತಿನ ಪೂಜೆ ಇಷ್ಟೇ ನೋಡಿ ಫ್ರೆಂಡ್ಸ್. ಲಾಸ್ಟಿಗೆ ಪಟಾಕಿನೂ ಹಚ್ಚಿದ್ವಿ, ಅಂದರೆ ಸುರ್ಸುರು ಕಡ್ಡಿ ಒಂದೇ ಇತ್ತು ಫ್ರೆಂಡ್ಸ್, ಹಾಗಾಗಿ ಅದೊಂದೇ ಹಚ್ಚಿದ್ವಿ. ಹೇಗಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಲಾಸ್ಟ್ ಇದೊಂದೇ ವಿಡಿಯೋ ನೋಡಿ. ಕೂಡ್ತಾನೆ ಇಲ್ಲ ಅವನು, ಓಡ್ತಿದ್ದಾನೆ. ಅವನಿಗೆ ಅದಕ್ಕೆ ಫುಲ್ ಇದೆ. ಯಾರೆಲ್ಲ ವಿಡಿಯೋ ನೋಡಿದ್ದೀರೋ thank you so much, bye.